ಇಪ್ಪತ್ತೈದು ವರ್ಷದ ನಂತರ ನಮ್ಮೂರು ಮಲ್ನಾಡ್ನಲ್ಲಿರೋ ಬೆಂಗಾಡಿಗೆ ಬರ್ತಾ ಇದೆ.
ಅಯ್ಯ, ಶಾಲೆಗೆ ಮಕ್ಕಳು ಎಂಟತ್ತು ಮೈಲಿ ಕಾಲ್ ನಡಿಗೆಲಿ ಹೋಗ್ತಾರೆ, ಅವ್ರಿಗಿಲ್ದ ಆಯಾಸ ನಮ್ಗೆಂತ?
ನಿಜ, ಈ ಗಾಳಿ, ನೀರು, ಹಸಿರು, ಈ ಜನ ಅದ್ಭುತ. ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಪ್ರಕೃತಿ ಮಡಿಲಲ್ಲೇ ಇದ್ಬಿಡೋಣ ಅಂತ ಅನ್ನಿಸ್ತಾ ಇದೆ.
ಅದ್ ಸರಿ, ಬೆಂಗಾಡಿ ಕಡೆ ಯಾಕೆ ಹೋಗ್ತಾ ಇದ್ದೀರಾ ಸರ್?
ಡಾ.ರಾಜ್ಕುಮಾರ್ ಮೊಮ್ಮಗ ಷಣ್ಮುಖ ಗೋವಿಂದ ರಾಜ್ ಅಭಿನಯದ ನಿಂಬಿಯಾ ಬನಾದ ಮ್ಯಾಗ ಪೇಜ್ ಒನ್ ಚಿತ್ರ ಏಪ್ರಿಲ್ ನಾಲ್ಕರಂದು ರಾಜ್ಯಾದ್ಯಂತ ತೆರೆ ಕಾಣಲಿದೆ ಎಂದು ನಟ ಷಣ್ಮುಖ ಗೋವಿಂದ ರಾಜ್ ತಿಳಿಸಿದರು.
ನಿಂಬಿಯ ಬನಾದ ಮ್ಯಾಗ ಇದನ್ನು ಪುಟ ಒಂದು ಹಾಗೂ ಪುಟ ಎರಡು ಅಂಥೇಳಿ ಎರಡು ಭಾಗಗಳಾಗಿ ನಾವು ಮಾಡ್ಕೊಂಡಿದ್ದೀವಿ. ಪುಟ ಒಂದು ರೆಡಿಯಾಗಿ ಈಗ ಮುಂದಿನ ತಿಂಗಳು ಏಪ್ರಿಲ್ ನಾಲ್ಕು ಬಿಡುಗಡೆ ಮಾಡಬೇಕು ಅಂತ ಎಲ್ಲ ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಏಪ್ರಿಲ್ ನಾಲ್ಕು ನಾವು ಸಿನಿಮಾನ ಬಿಡುಗಡೆ ಮಾಡ್ತೀವಿ.
ಮಲೆನಾಡಿನ ಪ್ರಕೃತಿ ಸೌಂದರ್ಯ ಈ ಚಿತ್ರದಲ್ಲಿ ಅದ್ಭುತವಾಗಿ ಸೆರೆ ಹಿಡಿಯಲಾಗಿದೆ. ಜಿಲ್ಲೆಯ ಮಲ್ಲಂದೂರು, ಮಳಲೂರು ದೇವಸ್ಥಾನ, ಕಳಸ ಮಂಟಪ ಹಾಗೂ ಉಡುಪಿ, ಹೆಬ್ರಿ ಭಾಗದಲ್ಲಿ ಚಿತ್ರೀಕರಣ ಮಾಡಲಾಗಿದೆ. ನಾಲ್ಕು ಹಾಡುಗಳನ್ನೊಳಗೊಂಡಿದ್ದು, ಏಪ್ರಿಲ್ ನಾಲ್ಕರಂದು ರಾಜ್ಯಾದ್ಯಂತ ಪ್ರದರ್ಶನಗೊಳ್ಳಲಿದೆ ಎಂದು ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಚಿಕ್ಕಮಗಳೂರು ಈ ಸಿನಿಮಾಗೆ ಭಾಳ ವಿಶೇಷ, ಅದನ್ನು ನಾನು ಹೇಳಲೇಬೇಕು. ನಾವು ಕತೆ ಮಾಡಬೇಕಾದ್ರೇ ನಮ್ಮ ನಿರ್ದೇಶಕರು ಹೇಳ್ಕೊಂಡೇ ಬಂದರು, ಸರ್ ಇದು ಮಲೆನಾಡಿನ ಪ್ರದೇಶದಲ್ಲೇ ನಾವು ಚಿತ್ರೀಕರಣ ಮಾಡಬೇಕು, ಈ ಕತೆಗೆ ನಮಗೆ ಅಂಥ ಒಂದು ಜಾಗ, ಆ ಪ್ರಕೃತಿ ನಮಗೆ ಬೇಕು, ಹಾಗಾಗಿ ಮಲೆನಾಡಿನ ಭಾಗದಲ್ಲೇ ಮಾಡೋಣ ಅಂತ ನಾವು ಮೊದಲು ಪ್ಲ್ಯಾನ್ ಮಾಡ್ಕೊಂಡ್ವಿ. ಎಲ್ಲಿ ಅಂತ ಅಂದ್ಕೊಂಡಾಗ ಒಂದಷ್ಟು ಜಾಗ ನೋಡಿದ ಮೇಲೆ ನಮಗೆ ಇಲ್ಲಿ ಚಿಕ್ಕಮಂಗ್ಳೂರಲ್ಲೇ ಮಾಡಬೇಕು ಅನ್ನೋದು ನಮಗೆ ಫಿಕ್ಸ್ ಆಯಿತು. ಚಿಕ್ ಮೇಯ್ನಾಗಿ ಚಿಕ್ಕಮಂಗ್ಳೂರಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರೋ ಮಲಂದೂರು ಅನ್ನೋ ಗ್ರಾಮದಲ್ಲಿ ನಾವು ಸೆವೆಂಟಿ ಪರ್ಸೆಂಟ್ ಅಲ್ಲೇ ಶೂಟಿಂಗ್ ಮಾಡಿರೋದು. ಅಲ್ಲಿ ಬಾಗ್ಮನೆ ಅವರ ಮೂಲ ಮನೆ ಏನಿದೆ ಅಲ್ಲಿ ನಾವು ಚಿತ್ರೀಕರಣ ಮಾಡಿದ್ದೀವಿ. ಹಾಗೆ ಅಲ್ಲಿನ ತಾಯಿ ಮಳಲೂರಮ್ಮ ದೇವಸ್ಥಾನದಲ್ಲಿ ಕೂಡ ನಾವು ಚಿತ್ರೀಕರಣ ಮಾಡಿದ್ವಿ. ಹೋದ ವರ್ಷ ಜಾತ್ರೆ ಕೂಡ ನಾವು ಚಿತ್ರೀಕರಣ ಮಾಡೋ ಒಂದು ನಮಗೆ ಸೌಭಾಗ್ಯ ನಮಗೆ ಸಿಕ್ತು.
ಆಮೇಲೆ ಸುತ್ತಮುತ್ತ ಇಲ್ಲಿ ನಮ್ಮ bababudangiri, mullayyanagiri, ಇನ್ನೊಂದಷ್ಟು ಇಲ್ಲಿ ಚಿಕ್ಕಮಗಳೂರು ಸುತ್ತಮುತ್ತ ಪ್ರದೇಶಗಳಲ್ಲಿ ಚಿತ್ರೀಕರಣ ಮಾಡಿದ್ವಿ. ಹಾಂ, ಕಳಸಾಪುರ ಎಲ್ಲದಕ್ಕಿಂತ ವಿಶೇಷವಾಗಿ ಚಿಕ್ಕಮಗಳೂರು ಹಾಗೆ ಕಳಸಾಪುರ ಮಧ್ಯದಲ್ಲಿರೋ ಸರ್ ಅದು ಜಾಗದ ಹೆಸರು ಹಾಂ ಮಂಟಪ. ಅಲ್ಲಿ ನಮ್ಮ ತಾತ ಅವ್ರದ್ದು ಬಂಗಾರದ ಮನುಷ್ಯ ಸಿನಿಮಾ ನಗು ನಗುತ್ತಾ ನಲಿ ನಲಿ ಹಾಡು ಚಿತ್ರೀಕರಣ ಮಾಡಿರುವಂಥ ಜಾಗ ಇದೆ. ಎರಡು ಮಂಟಪ ಇದೆ ಅಲ್ಲಿ. ಅಲ್ಲಿ ನಮ್ಮ ಮೂರ್ತಿ ಸರ್ ಕರ್ಕೊಂಡೋಗಿ ತೋರಿಸಿದ್ರು. ಅವ್ರು ಹೇಳಿದ್ರು, ಇಲ್ಲ ಸರ್ ನೀವು ಇಲ್ಲಿ ಮಾಡಲೇಬೇಕು ಅಂತ ಹೇಳಿ. ಅಲ್ಲಿ ಕೂಡ ಒಂದು ಸ್ಮಾಲ್ ಸೀಕ್ವೆನ್ಸ್, ಒಂದು ಸಣ್ಣ ಸೀಕ್ವೆನ್ಸ್ ಒಂದು ನಾವು ಚಿತ್ರೀಕರಣ ಮಾಡಿದ್ವಿ. ಆ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಿದ್ದಕ್ಕೆ ನಾನು ಮೂರ್ತಿ ಸರ್ಗೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ. ಯಾಕಂದರೆ ಈಗಲೂ ಹಾಗೇ ಇದೆ, ಆ ಜಾಗ ಹಾಗೇ ಇದೆ. ಅಲ್ಲಿ ಆ ಎರಡು ಮಂಟಪ, ಒಂದು ಮರ, ಅಲ್ಲಿ ನಾವು ಚಿತ್ರೀಕರಣ ಮಾಡೋ ಒಂದು ಅವಕಾಶ ಆಗಿದ್ದು ನನ್ನ ಸೌಭಾಗ್ಯ ಅಂತಲೇ ನಾನು ತಿಳ್ಕೊಳ್ತೀನಿ. ನಮಗೆ ಆ ಜಾಗ ಗೊತ್ತಿರಲಿಲ್ಲ, ಅವ್ರು ಕರ್ಕೊಂಡೋಗಿ ತೋರಿಸಿದ್ರು. ನಾವು ನೋಡಿದವ್ರು ಎಲ್ಲರೂ ಅನ್ನಿಸ್ತು, ಅದೇನೋ ಸರ್ ಇಲ್ಲಿ ಮಾಡಲೇಬೇಕು, ಮಾಡೋಣ ಅಂತ ಹೇಳಿ. ನಮ್ಮ ಶೆಡ್ಯೂಲ್, ಚಿಕ್ಕಮಗಳೂರು ಶೆಡ್ಯೂಲ್ ಮುಗಿದಿದ್ರು ನಾವು ಮತ್ತೆ ಅದಕ್ಕೋಸ್ಕರ ಅಂತ ಬಂದು ಒಂದು ದಿನ ಮಾಡಿದ್ವಿ. ಮತ್ತೆ ಮುಂದುವರೆದ ಹಾಗೆ ನಾವು ಉಡುಪಿ, ಹೆಬ್ರಿ, ತೀರ್ಥಹಳ್ಳಿ ಸುತ್ತಮುತ್ತ ಪ್ರದೇಶಗಳಲ್ಲೆಲ್ಲ ನಾವು ಶೂಟಿಂಗ್ ಮಾಡಿದ್ದೀವಿ. ಒಟ್ಟಾಗಿ ಹೇಳೋದಾದರೆ ಮ್ಯಾಕ್ಸಿಮಮ್ಮು ಈ ಸುಂದರವಾದ malnad ಪ್ರದೇಶದಲ್ಲೇ ನಾವು ಚಿತ್ರೀಕರಣ ಮಾಡಿದ್ದೀವಿ. ಹಾಗೆ ನನ್ನ ಜೊತೆ ಈ ಸಿನಿಮಾದಲ್ಲಿ ನಮ್ಮ ಮೇಘಮಾಲೆ ಖ್ಯಾತಿಯ ಸುನಾದ್ ರಾಜ್ ಸರ್ ಮಾಡಿದ್ದಾರೆ, ಪಾತ್ರ ಮಾಡಿದ್ದಾರೆ. ಸಂಗೀತ ಅನಿಲ್ ಅಂತ ಹೇಳಿ ಹಿರಿಯ ಕಲಾವಿದರು ಅವ್ರ ಪಾತ್ರ ಮಾಡಿದ್ದಾರೆ. ಮತ್ತು ತನುಶ್ರೀ ಹಾಗೆ ದಿಶಾ ಅಂತ ಹೇಳಿ ಅವರು ನಂತರ ಈ ಚಿತ್ರ ಅವ್ರಿಗೂ ಮೊದಲನೇ ಚಿತ್ರ. ಆಮೇಲೆ ಹಿರಿಯ ಕಲಾವಿದರು ಮೂಗ್ ಸುರೇಶ್ ಅವರು ಮಾಡಿದ್ದಾರೆ, ಪದ್ಮಾವಸಂತಿ ಮೇಡಮ್ ಅವರು ಮಾಡಿದ್ದಾರೆ. ಇನ್ನಷ್ಟು ಕಲಾವಿದ್ರದ್ದು ಪಾತ್ರ ಪುಟ ಎರಡರಲ್ಲಿ ಬರುತ್ತೆ. ಅದು ಆಮೇಲೆ ಇನ್ನೊಬ್ಬರು ನಮ್ಮ ಹಿರಿಯ ಕಲಾವಿದರು, ನಮ್ಮ ಆತ್ಮೀಯ ಸ್ನೇಹಿತರು ಸಂದೀಪ್ ಮಲಾನಿ ಅವರು, ಅವರು ಒಂದು ಪಾತ್ರ ಮಾಡಿದ್ದಾರೆ. ಅದಾದಮೇಲೆ ಪೇಜ್ ಟು ಅಲ್ಲಿ ಕಂಟಿನ್ಯೂ.
ಹೀಗೆ ಕಾಲ ಉರುಳಿ ಇಪ್ಪತ್ತೈದು ವರ್ಷಗಳ ನಂತರ ತನ್ನ ತಾಯಿ ನೋಡಲು ಬೆಂಗಾಡಿಗೆ ಬರುವ ಅಚ್ಚಣ್ಣ ತನ್ನ ಮಗನನ್ನ ಕಂಡು ತಾಯಿಗೆ ಮುಗಿಲು ಮುಟ್ಟಿದ ಸಂತೋಷ. ಅಚ್ಚಣ್ಣ ಬಂದಿದ್ದಾನೆ, ಮುಂದೆ ಏನು ಅನ್ನುವುದೇ ನಿಂಬಿಯಾ ಬನಾದ ಮ್ಯಾಗ ಪೇಜ್ ಒನ್ ಕಥಾ ಸಾರಾಂಶ ಎಂದು ತಿಳಿಸಿದರು.
ಐದನೇ ಸಿನಿಮಾ. ನಾನು ಆ್ಯಕ್ಚುಲಿ ಒಂದು ಇದು ತಾಯಿ ಮಗು ಬಾಂಧವ್ಯ ಅಂತ ಒಂದು ಕಥೆನ ಲೈನ್ ಎತ್ಕೊಂಡಾಗ ನಾನು ಈ ಪಾತ್ರಕ್ಕೆ ಯಾರನ್ನ ಅಂದರೆ ಒಂದು ಒಂದು ಮುಗ್ಧತೆ ಇರುವಂಥ ಒಂದು ಹೊಸ ಫೇಸ್ನ ಇಂಟ್ರೊಡ್ಯೂಸ್ ಮಾಡಬೇಕು ಈ ಸಿನಿಮಾಗೆ ಅಂತ ಅಂದ್ಬಿಟ್ಟು ಮಾಡಿದಾಗ ನಮ್ಮ ಷಣ್ಮುಖ ಸರ್ ಅವ್ರನ್ನ ಜ್ಞಾಪಕ ಬಂದರು. ಯಾಕಂದ್ರೆ ನಾವು ಕೆಲವೊಂದೆಲ್ಲ ಇಂಟರ್ವ್ಯೂಗಳನ್ನೆಲ್ಲ ನೋಡಿದ್ದೆ. ಆಮೇಲೆ ಹೋಗಿ ನಾವು ಅಪ್ರೋಚ್ ಮಾಡಿ ಈ ಕತೆಗೆ ಅವರೇ ಸೂಕ್ತ ಅಂತ ಅಂದ್ಬಿಟ್ಟು ನಾನು ಫಿಕ್ಸ್ ಮಾಡಿದೆ. ಆನಂತರ ಇಪ್ಪತ್ತೈದು ವರ್ಷದ ನಂತರ ಒಂದು ಫ್ಲ್ಯಾಶ್ ಬ್ಯಾಕಲ್ಲಿ ಇಪ್ಪತ್ತೈದನೇ ವರ್ಷದ ಹಿಂದಿದ್ದು ಒಂದು ಫ್ಲ್ಯಾಶ್ ಬ್ಯಾಕಲ್ಲಿ ಸುನಾದ್ ರಾಜ್ ಅವರು ಅಭಿನಯಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವ್ರನ್ನ ಫಿಕ್ಸ್ ಮಾಡಿಬಿಟ್ಟು ಮಾಡಿದ್ರು. ನಾವು ನಮ್ಮ ನಿರ್ಮಾಪಕರು ಮಾದೇಶ್ ಅವರು ತುಂಬ ಸಪೋರ್ಟ್ ಮಾಡಿದ್ರು. ಸಿನಿಮಾಗೆ ಏನು ಬೇಕು, ಸಿನಿಮಾಗೆ ಏನು ಕೊರತೆ ಇಲ್ದಂಗೆ ಚೆನ್ನಾಗಿ ಪಾಪ ಅಂದರೆ ಸಪೋರ್ಟ್ ಮಾಡಿದ್ರು ಎಲ್ಲ ಇದರಲ್ಲೂ. ನಾವೆಲ್ಲ ಸಂಪೂರ್ಣ ಚಿತ್ರೀಕರಣ ಎಲ್ಲ ಇಲ್ಲಿ ಒಂದು ಎಪ್ಪತ್ತು ಭಾಗ ಚಿಕ್ಕಮಗಳೂರಲ್ಲೇ ಮಾಡಿದ್ದೀವಿ. ಇನ್ನು ಮಿಕ್ಕಿದೆಲ್ಲ ಹೆಬ್ರಿ, ಆಗುಂಬೆ, ಉಡುಪಿ ಆ ಸೈಡಲ್ಲೆಲ್ಲ ಚಿತ್ರೀಕರಣ ಮಾಡಿದ್ದು. ಇದರಲ್ಲಿ ಒಂದು ಕತೆ ಸಾರಾಂಶ ಏನು ಅಂತಂದರೆ, ಒಂದು ಒಂದು ಜಮೀನ್ದಾರ್ ಕುಟುಂಬದಲ್ಲಿ ಒಂದು ಮಗು ಕಾಣೆ ಆಗುತ್ತೆ. ಅಂದರೆ ಆ ಮಗು ಎಲ್ಲಿದೆ ನಿಗೂಢ, ಅದು ನಿಗೂಢವಾಗಿರುತ್ತೆ, ತಾಯಿಗೂ ಗೊತ್ತಿರಲ್ಲ. ಇಪ್ಪತ್ತೈದು ವರ್ಷದ ನಂತರ ಆ ಮಗು ತನ್ನ ಮೂಲದ ಅಂದರೆ ತನ್ನ ಊರನ್ನ ಹುಡ್ಕೊಂಡು ಬೆಂಗಾಡಿನ ಒಂದು ಊರಿಗೆ, malnad ಪ್ರದೇಶಕ್ಕೆ ಬರ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದೇ ಇಡೀ ಸಿನಿಮಾದ ಕತೆ ಅದು. ಅಂದರೆ ತಾಯಿ ಬಗ್ಗೆ ಬಗ್ಗೆ ಒಂದು ಒಳ್ಳೆ ಬಾಂಧವ್ಯದ ಕಥೆನ ಇದು ಸಿನಿಮಾ. ನಾವು ಆಲ್ರೆಡಿ ಈಗಾಗಲೇ ಎರಡು ಸರಿ ಶೋ ನೋಡಿದ್ವಿ. ನಮ್ಮ ಭಾಗದ ಎಲ್ಲರೂ ಮೆಚ್ಕೊಂಡಿದ್ದಾರೆ ಸಿನಿಮಾನ. ಅಂದರೆ ಸಂಪೂರ್ಣವಾಗಿ ಒಂದು ಸಂಸಾರಿಕ ಚಿತ್ರ ಅಂತಲೇ ಹೇಳ್ಬೋದು. ಅಂದರೆ ಚಿಕ್ಕ ವಯಸ್ಸಿಂದನೂ ದೊಡ್ಡವ್ರಿಗೂ ಮುಜುಗರ ಇಲ್ದಲೇ ನೋಡುವಂಥ ಸಿನಿಮಾ. ವಜ್ರೇಶ್ವರಿಂದ ಏನು ಕತೆಗಳು ಬರ್ತಾ ಇದ್ವು ಮುಂಚೆ, ನಾನು ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಅದೇ ಥರನೇ ಸಿನಿಮಾ ಕೊಡ್ಬೇಕು ನಾನು. ಅಣ್ಣವ್ರ ಮೊಮ್ಮಗೊಂದು ಮೊದಲನೇ ಸಿನಿಮಾ ನಿರ್ದೇಶನ ಮಾಡ್ತಾ ಇರೋದು, ಅದು ಒಂಥರ ನಮಗೂ ಒಂಥರ ಖುಷಿ ಸರ್. ನಮಗೆ ಖುಷಿಯಿಂದ ನಾವು ಅದೇ ಥರನೇ ಅವ್ರ ಸಂಸ್ಥೆಯಲ್ಲಿ ಬಂದಿರೋ ಥರ ಸಿನಿಮಾನೇ ಮಾಡೋಣ ಅಂತ ಅಂದ್ಬಿಟ್ಟು
ಸಿನಿಮಾದಲ್ಲಿ ಮೇಘಮಾಲೆ ಖ್ಯಾತಿಯ ಸುನಾದ್ ರಾಜ್, ಸಂಗೀತ, ತನುಶ್ರೀ, ಪದ್ಮಾ ವಾಸಂತಿ, ರಾಮಕೃಷ್ಣ, ಮೂಗು ಸುರೇಶ್, ಸಂದೀಪ್, ಮಾಲಿನಿ, ತ್ರಿಷಾ, ಎಎನ್ ಮೂರ್ತಿ, ವಿಕೆ ರಘು, ಶಾಂತಿ ಪ್ರಕಾಶ್ ಅಭಿನಯಿಸಿರುವ ತಾರಾಂಗಣವೇ ಇದೆ ಎಂದರು.
ಈ ರೀತಿ ಮಾಡಿದ್ರು. ಆಮೇಲೆ ನನಗೆ ಇಲ್ಲಿ ಕೆಲವೊಂದು ಪಾತ್ರಗಳಿಗೆಲ್ಲ ನಾನು ಸ್ಥಳೀಯ ಕಲಾವಿದರುಗಳಿಗೆಲ್ಲ ಸ್ವಲ್ಪ ಅವಕಾಶ ಕೊಟ್ಟೆ. ಮೂರ್ತಿ ಸರ್ ಬಂದು ಪಟೇಲ್ ಪಾತ್ರದಲ್ಲಿ ಮಾಡಿದ್ದಾರೆ. ಆಮೇಲೆ ಮುಕುಂದಯ್ಯನ ಪಾತ್ರದಲ್ಲಿ ವಿ ಕೆ ರಘು ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ರು.
ಏನು ಯಾವ ಯಾವ ಪಾತ್ರ?
ಮುಕುಂದಯ್ಯ ಮುಕುಂದಯ್ಯ ಅನ್ನೋ ಒಂದು ಪಾತ್ರ ಸರ್ ಅದು. ಅಂದರೆ ಒಂದು ಚಿಗುರಿದ ಕನಸು ಶಿವರಾಮ್ ಕಾರಂತರ ಕತೆ, ಆ ರೀತಿ ಒಂದು ಥರ ಕಾಡೋಂಥ ಸಿನಿಮಾ ಇದು ನಮ್ಮ.
ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನ ಅಶೋಕ್ ಕಡಬ, ನಿರ್ಮಾಪಕ ವಿ ಮಾದೇಶ್, ಛಾಯಾಗ್ರಹಣ ಸಿದ್ದು ಕಂಚಿನಹಳ್ಳಿ ಹಿನ್ನೆಲೆಯಲ್ಲಿ ಸಂಗೀತ ಪಳನಿ ಡಿ ಸೇನಾಪತಿ, ನೃತ್ಯ ಮದನ್ ಹರಿಣಿ ಕಲೆಯಲ್ಲಿ ಮೂಡಿಬಂದಿರುವ ಚಿತ್ರವಾಗಿದೆ ಎಂದು ತಿಳಿಸಿದರು.
ಆ ಒಂದು ಇಂಟರ್ವ್ಯೂ ಆದಮೇಲೆ ನಿಮ್ಗೆ ಹೇಳ್ದಂಗೆ ಒಂದು ಸುಮಾರು ಜನ ನೋಡಿ ಅವರು ನೀವು ಯಾಕೆ ಸಿನಿಮಾ ಮಾಡ್ತಿಲ್ಲ, ಸಿನಿಮಾ ಮಾಡಬೇಕು ಅಂತ ಹೇಳಿ ನನಗೂ ಒಂದು ಆಸೆ ಇತ್ತು. ಆ ಟೈಮಲ್ಲಿ ನಮ್ಮ ಅಶೋಕ್ ಕಡಬ ಅವರು ಮತ್ತು ಮಾದೇಶ್ ಅವರು ನನ್ನ ಹತ್ರ ಬಂದರು. ಅವಾಗಲೂ ಬಂದಾಗ ನಾನು ಅಷ್ಟು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ. ಒಂದು ಐದಾರು ಸತಿ ಬಂದಿದ್ದಾರೆ, ಹೆಚ್ಚು ಕಮ್ಮಿ ಒಂದು ಐದಾರು ಸತಿ ಬಂದಿಲ್ಲ ಸರ್ ಈ ಪಾತ್ರ ನೀವೇ ಮಾಡಬೇಕು. ಅವಾಗ ನಮಗೆ ನಮ್ಮ ಗೋವಿಂದರಾಜಣ್ಣವ್ರ ಮಗ ಷಣ್ಮುಖ ಅವ್ರು ಮಾಡ್ತಾ ಇದ್ದಾರೆ, ಅಂತ ಅಂದಮೇಲೆ ಒಂದು ಪಾತ್ರ ಇದೆ ಅಂದಾಗ, ಹೌದು ಪರವಾಗಿಲ್ಲ ನೋಡೋಣ, ಇದೊಂದು ಪಾತ್ರ ನಾವು ಮಾಡಲೇಬೇಕು, ಆ ಒಂದು ಆಸೆ ಏನಿತ್ತು ಅದು ಪೂರೈಸಲೇಬೇಕು ಅಂತ ಹೇಳಿ. ಯಾಕೆ ನನಗೆ ಈ ಪ್ರೊಡಕ್ಷನ್ ಊಟ ಮಾಡಬೇಕು ಅಂತ ನನಗೆ ತುಂಬ ತುಂಬ ಇಷ್ಟ ಇತ್ತು. ಮತ್ತೆ ಬಂದಿದ್ದೀನಿ, ಮಾಡಿದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಅದು ನಿಮ್ಮ ಈ ಚಿಕ್ಕಮಗಳೂರು ವಾತಾವರಣದಲ್ಲಿ ಶೂಟ್ ಮಾಡಿದ್ದಾರೆ. ನಿಮ್ಮ ಎಲ್ಲ ಸಪೋರ್ಟು ನಮ್ಮ ಸಿನಿಮಾದ ಮೇಲೆ ಇರಲಿ. ಏಪ್ರಿಲ್ ನಾಲ್ಕು ರಿಲೀಸ್ ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮೇಘಮಾಲೆ ಖ್ಯಾತಿಯ ಸುನಂದರಾಜ್, ನಿರ್ದೇಶಕ ಅಶೋಕ್ ಕಡಬ, ನಿರ್ಮಾಪಕ ವಿ ಮಾದೇಶ್, ನಟ ರಘು, ಎಎನ್ ಮೂರ್ತಿ ಉಪಸ್ಥಿತರಿದ್ದರು.
ಇಪ್ಪತ್ತೈದು ವರ್ಷದ ನಂತರ ನಮ್ಮೂರು ಮಲ್ನಾಡ್ನಲ್ಲಿರೋ ಬೆಂಗಾಡಿಗೆ ಬರ್ತಾ ಇದೆ.
ಅಯ್ಯ, ಶಾಲೆಗೆ ಮಕ್ಕಳು ಎಂಟತ್ತು ಮೈಲಿ ಕಾಲ್ನಡಿಗೆಲಿ ಹೋಗ್ತಾರೆ, ಅವ್ರಿಗಿಲ್ದ ಆಯಾಸ ನಮ್ಗೆಂತ?
ನಿಜ, ಈ ಗಾಳಿ, ನೀರು, ಹಸಿರು, ಈ ಜನ ಅದ್ಭುತ. ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಪ್ರಕೃತಿ ಮಡಿಲಲ್ಲೇ ಇದ್ಬಿಡೋಣ ಅಂತ ಅನ್ನಿಸ್ತಾ ಇದೆ.
ಅದ್ ಸರಿ, ಬೆಂಗಾಡಿ ಕಡೆ ಯಾಕೆ ಹೋಗ್ತಾ ಇದ್ದೀರಾ ಸರ್?